Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಯಾವುದೇ ವ್ಲಾಗ್ ಹಾಕ್ತಾ ಇಲ್ಲ ಆಯ್ತಾ. ತುಂಬಾ ಜನ ನನ್ನ ವ್ಲಾಗಿಗೆ ವೆಯ್ಟ್ ಮಾಡ್ತೀರಾ, ಸ್ವಲ್ಪ ಜನ ಆದ್ರೂ. ಬಟ್ ನನಗೆ ಸ್ವಲ್ಪ ಮೈಂಡ್ ಯಾಕೋ ಡೈವರ್ಟ್ ಆದಾಗಿದೆ. ಹಾಗಾಗಿ ನನಗೆ ಒಂದು ಸ್ವಲ್ಪ ದಿವಸ ವ್ಲಾಗ್ ಹಾಕೋದ್ ಬೇಡ ಅಂತ ಸುಮ್ಮನಾಗಿದ್ದೆ. ಹಾಗಾಗಿ ಒಂದು ಎರಡು ಮೂರು ನಿನ್ನ ನಿನ್ನೆ ಮೊನ್ನೆ ವಿಡಿಯೋದಲ್ಲಿ ಸ್ವಲ್ಪ ಇನ್ಫಾರ್ಮೇಶನ್ ವಿಡಿಯೋನೇ ಹಾಕ್ತಾ ಇದ್ದೀನಿ. ಇವತ್ತು ಕೂಡ ಅದೇ ಟೈಪ್ ವಿಡಿಯೋ ಬರ್ತಾ ಇದೆ. ಇನ್ನು ನೆಕ್ಸ್ಟ್ ನಂದು ಯಾವ್ದು ವ್ಲಾಗ್ ಬರ್ತದೆ, ವಿಡಿಯೋ ಬರ್ತದೆ, ಆವಾಗ ವ್ಲಾಗೇ ಬರ್ತದೆ ನಂದು. ಹಾಗಾಗಿ ನೆಕ್ಸ್ಟ್ ಒಂದು ಒಳ್ಳೊಳ್ಳೆ ವ್ಲಾಗ್ ಬರ್ಬೋದು. ಆ ಎಲ್ಲೋ ಒಂದ್ ಕಡೆ ಹೋಗ್ಲಿಕ್ಕೆ ಸಹ ಇದೆ. ಹಾಗೆ ನಿಮ್ಗೆ ಸ್ವಲ್ಪ ಚೇಂಜಸ್ ಇರ್ಲಿ ಅನ್ನೋದಕ್ಕೋಸ್ಕರ ಬೇರೆ ತರ ವ್ಲಾಗ್ ಕೂಡ ಬರ್ತದೆ, ವೇಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಲೈವ್ ಅಲ್ಲಿ ಹೋದಾಗ ನಾನು ಅಥವಾ ಕಮೆಂಟ್ ಅಲ್ಲಿ ಕೆಲವರು ಕ್ವಶನ್ ಎಲ್ಲ ಕೇಳಿದ್ದುಂಟು. ಸೊ ಅವರಿಗೆ ನಾನು ಕಮೆಂಟ್ ಅಲ್ಲಿ ಅಥವಾ ಲೈವ್ ಅಲ್ಲಿ ಆನ್ಸರ್ ಮಾಡಲಿಲ್ಲ. ಯಾಕಂದ್ರೆ ನೀವು ಲೈವ್ ಅಲ್ಲಿ ಕೇಳಿದಾಗ ತುಂಬಾ ಜನ ಅದು ಲೈವ್ ಅಂದ್ಮೇಲೆ ನಾವು ಅದ್ ಹೇಳುದು ತುಂಬಾ ಜನ ಗೊತ್ತಾಗ್ಬೋದು. ಅಂದ್ರೆ ಅಲ್ಲಿ ಒಳ್ಳೆಯವರು ಸಹ ಇರ್ತಾರೆ, ಕೆಟ್ಟವರು ಸಹ ಇರ್ತಾರೆ. ಯಾಕಂದ್ರೆ ಒಂದು ನಾವು ಪಬ್ಲಿಕ್ ಲೈಫಲ್ಲಿ ಇದ್ದೀವಿ ಅಂದ್ಮೇಲೆ ನಮ್ದು ಕೆಲವೊಂದು ಆ ಏನು ನಮ್ದು ವಿಷಯಗಳನ್ನ ನಾವು ಸ್ವಲ್ಪ ಏನ್ ಹೇಳುದು ಸೀಕ್ರೆಟ್ ಆಗಿ ಹ್ಯಾಂಡಲ್ ಮಾಡ್ಬೇಕಾಗ್ತದೆ. ಹಾಗಾಗಿ ನಾನು ಅಲ್ಲಿ ಹೇಳಕ್ ಹೋಗ್ಲಿಲ್ಲ. ಹಾಗೆ ವ್ಲಾಗಲ್ಲೇ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ನಾನು ಲೈವಲ್ಲಿ ಕೂಡ ಹೇಳಿದ್ದೆ. ಹಾಗೆ ಇವತ್ತು ಯಾವ್ದು ವ್ಲಾಗ್ ಇಲ್ಲ ಅಲ್ಲ, ಹಾಗಾಗಿ ಅದರ ಬಗ್ಗೆನೇ ಕ್ಯೂ ಎನ್ ಎ ಮಾಡೋಣ. ನೀವು ಕೇಳಿರೋ ಕ್ವಶನಿಗೆ ನಾನು ಆನ್ಸರ್ ಮಾಡ್ತೀನಿ. ಸೊ ಇವತ್ತೊಂದ್ ದಿವಸ ಅದರ ಬಗ್ಗೆ ವಿಡಿಯೋ ಮಾಡ್ಬಿಡೋಣ. ನೆಕ್ಸ್ಟ್ ಇನ್ನು ವ್ಲಾಗ್ ಬರ್ತದೆ, ಓಕೆನಾ? ಯಾರಾದ್ರೂ ನನ್ನ ವ್ಲಾಗಿಗೆ ವೆಯ್ಟ್ ಮಾಡ್ತಾ ಇದ್ರೆ I am sorry, ಸ್ವಲ್ಪ ಮೈಂಡ್ ಯಾಕೋ ನನಗೆ ವ್ಲಾಗ್ ಮಾಡೋ ಮೂಡ್ ಬರ್ತಾ ಇಲ್ಲ. ಸೊ ಹಾಗಾಗಿ ನಾನೇ ಒಂಚೂರು ಗ್ಯಾಪ್ ಕೊಟ್ಟಿದ್ದೀನಿ, ಒಂಚೂರು ಫ್ರೆಶ್ ಆಗ್ತೀನಿ. ಫ್ರೆಶ್ ಆಗ್ ಆಗ್ಬಿಟ್ಟು ಆ ಚೆನ್ನಾಗಿ ವ್ಲಾಗನ್ನ ಮಾಡ್ತೀನಿ. ಹಾಗೆ ನೀವು ಕೂಡ ನನ್ನ ವ್ಲಾಗಿಗೆ ವೆಯ್ಟ್ ಮಾಡಿ, ಓಕೆನಾ? ಹಾಗೆ ನೀವು ಕೇಳಿರೋ ಕ್ವಶನಿಗೆ ಕೂಡ ಆನ್ಸರ್ ಮಾಡಬೇಕಾಗಿರೋದು ನನ್ನ ಕರ್ತವ್ಯ. ಯಾಕಂದ್ರೆ ನೀವು ನನ್ನ ವ್ಯೂವರ್ಸ್, ನನ್ನ ಇಷ್ಟಪಡ್ತೀರಾ. ಸೊ ನೀವು ಕೇಳಿರೋ ಕ್ವಶನಿಗೆ ನಾನು ಆನ್ಸರ್ ಮಾಡಲೇಬೇಕು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆನೆ ನಾನು ಆನ್ಸರ್ ಮಾಡ್ತೀನಿ. ಏನೇನು ಕ್ವಶನ್ ಕೇಳಿದ್ದಾರೆ ಅಂದ್ರೆ, ನಿಮ್ಮ ಕ್ವಾಲಿಫಿಕೇಶನ್ ಏನು, ನೀವು ಯಾವ ಕಾಲೇಜಲ್ಲಿ ಓದಿದ್ದು, ಹಾಗೆ ನೀವು ಏನು ಜಾಬ್ ಮಾಡ್ತಾ ಇದ್ರಿ, ಹಾಗೆ ನಿಮ್ಮ ನೀವು ಯಾಕೆ ಪ್ರಿಯ ಸಿಸ್ಟರ್ ಮನೆಗೆ ಹೋಗುದಿಲ್ಲ, ನೀವು ಗೃಹ ಪ್ರವೇಶಕ್ಕೆ ಹೋಗಿಲ್ವಾ, ಹಾಗೆ ನೀವು ಇನ್ನು ಪ್ರಿಯ ಸಿಸ್ಟರ್ ಮನೆಗೆ ಹೋಗುದಿಲ್ವಾ, ತುಂಬಾ ಕ್ವಶನ್ ಈ ತರ ನೀವು ಕೇಳಿದ್ರಿ ಆಯ್ತಾ. ಮತ್ತೆ ನೀವು ಯಾಕೆ ಮನೆ ಚೇಂಜ್ ಮಾಡಿಲ್ಲ, ಮನೆ ಚೇಂಜ್ ಮಾಡ್ತಿದ್ದೀನಿ ಅಂತ ಹೇಳಿದೆ ಅಲ್ಲ ನಾನು. ಸೊ ಅದರ ಬಗ್ಗೆ ತುಂಬಾ ಜನ ಕ್ವಶನ್ ಕೇಳಿದ್ರು. ಸೊ ಹಾಗಾಗಿ ಅದರ ಬಗ್ಗೆ ಇವತ್ತು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಒಂದೊಂದೇ ಕ್ವಶನ್ ಅನ್ನ ತಕೊಂಡು ನಾನು ಆನ್ಸರ್ ಮಾಡ್ತೀನಿ.
ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಹಾಗೆ ಜಾಸ್ತಿ ಜಾಸ್ತಿ ವಿಡಿಯೋಗೆ ಲೈಕ್ ಮಾಡಿ, ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮದು ನನ್ನ ವಿಡಿಯೋ ಬಗ್ಗೆ ಏನಾದರೂ ಒಪಿನಿಯನ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಒಂದಾದರೂ ಹಾಯ್ ಅಥವಾ ಏನಾದರೂ ಒಂದು ವಿಡಿಯೋ ನೋಡಿದವರು ನನಗೆ ಮೆಸೇಜ್ ಮಾಡಿ. ನಂಗೆ ಮೆಸೇಜ್ ಓದೋದಂದ್ರೆ ತುಂಬಾನೇ ಖುಷಿ. ನೀವು ಮೆಸೇಜ್ ಮಾಡಿದ್ದನ್ನು ಓದೋಕ್ಕೆ ನಾನು ಕಾಯ್ತಾ ಇರ್ತೀನಿ, ಏನಾದರೂ ಮೆಸೇಜ್ ಮಾಡ್ತೀರಾ ಅಂತ ಹೇಳಿ. ಸೊ ವಿಡಿಯೋ ನೋಡ್ತೀರಾ, ಕಮೆಂಟೇ ಮಾಡಲ್ಲ. ಒಂದಾದರೂ ಏನಾದರೂ ಹಾಯ್ ಅಂತ ಏನಾದರೂ ಒಂದು ಕಮೆಂಟ್ ಮಾಡಿ, ಇಲ್ಲ ಒಂಚೂರು ನೈಸ್ ಅಂತ, ಅದು ವಿಡಿಯೋ ಚೆನ್ನಾಗಿದೆ ಏನಾದರೂ ಒಂದು ಕಮೆಂಟ್ ಮಾಡಿ. ತುಂಬ ಖುಷಿ ಆಗುತ್ತೆ ನನಗೆ. ಹೋ ಇಂಥವ್ರು ವಿಡಿಯೋ ನೋಡಿದ್ದಾರೆ, ಹೋ ಇಷ್ಟು ಚೆನ್ನಾಗಿ ಕಮೆಂಟ್ ಮಾಡಿದ್ದಾರೆ ಅಂತ ಓದಲಿಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಇವತ್ತಿಂದ ಕಮೆಂಟ್ ಮಾಡ್ತೀರಾ ಅಲ್ವಾ, ವೇಟ್ ಮಾಡ್ತೀನಿ. ವಿಡಿಯೋ ನೋಡಿದವರೆಲ್ಲ ಕಮೆಂಟ್ ಮಾಡಿ, ಓಕೆ. ಹಾಗೆ ಒಂದೊಂದೇ ಕ್ವಶನಿಗೆ ನಾನು ಆನ್ಸರ್ ಮಾಡ್ತಾ ಬರ್ತೀನಿ. ಏನಂದರೆ ನಾನು ಫಸ್ಟ್ ಒಬ್ಬರು ಕ್ವಶನ್ ಕೇಳಿದ್ರು, ನೀವು ಏನು ಓದಿರೋದು ಅಂತ ಕೇಳಿದ್ರು. ನಾನು ಓದಿರೋದು ಬಿ ಎ ಆಯ್ತಾ, ಬ್ಯಾಚುಲರ್ ಆಫ್ ಆರ್ಟ್ಸ್. ನಾನು ಆರ್ಟ್ಸ್ ತಗೊಂಡಿರೋದು ಫಸ್ಟ್ ಇಯರ್ ಪಿ ಯು ಸಿಯಲ್ಲಿ. ಆ್ಯಕ್ಚುಲಿ ನನಗೆ ಕಾಮರ್ಸ್ ತಗೋಬೇಕಂತ ತುಂಬ ಆಸೆ ಇತ್ತು. ನಾನು ಕಾಲೇಜಿಗೆ ಜಾಯ್ನ್ ಆಗುವಾಗಲೇ ಅಡ್ಮಿಷನ್ ಎಲ್ಲ ಫುಲ್ ಆಗಿತ್ತು, ಕಾಮರ್ಸ್ ಅಂತೂ ಫುಲ್ ಆಗಿತ್ತು. ಆವಾಗ ಆರ್ಟ್ಸ್ ತಗೊಳ್ಳುವವರಂದ್ರೆ ಏನು ಗೊತ್ತಿಲ್ದಿರೋರು ಆರ್ಟ್ಸ್ ತಗೊಳ್ಳೋದಂತ, ಅಷ್ಟು ಸ್ವಲ್ಪ ಕಲೀಲಿಕ್ಕೆ ಚುರುಕಿಲ್ದವರು ಆರ್ಟ್ಸ್ ತಗೊಳ್ಳೋದಂತ, ಮತ್ತು ಸ್ವಲ್ಪ ಚೆನ್ನಾಗಿರೋರೆಲ್ಲ ಕಾಮರ್ಸ್ ಸೈನ್ಸ್ ಎಲ್ಲ ತಗೊಳ್ತಾರೆ. ಆರ್ಟ್ಸ್ ತಗೊಳ್ಳೋರಂದ್ರೆ ಸ್ವಲ್ಪ ಓದ್ಲಿಕ್ಕೆ ಸ್ವಲ್ಪ ಕಮ್ಮಿ ಇರೋರೆಲ್ಲ ಆರ್ಟ್ಸ್ ತಗೊಳ್ಳೋದಂತ ಅವಾಗಿನ ಅಭಿಪ್ರಾಯ. ಬಟ್ ನನಗೆ ಕಾಮರ್ಸ್ ತಗೋಬೇಕಂತ ತುಂಬಾ ಆಸೆ ಇತ್ತು. ಬಟ್ ಏನ್ ಮಾಡೋದು, ಸೀಟ್ ಸಿಗ್ಲಿಲ್ಲ, ನಾನು ಆರ್ಟ್ಸೇ ತಗೊಂಡೆ. ಬಟ್ ಆರ್ಟ್ಸ್ ಸಬ್ಜೆಕ್ಟು ತುಂಬಾ ಚೆನ್ನಾಗಿರುತ್ತೆ, ಅಂದ್ರೆ ಅದರಲ್ಲಿ ಪೊಲಿಟಿಕಲ್ ಬಗ್ಗೆ ಎಲ್ಲ ಕಲಿಯುವಂಥದ್ದು ತುಂಬಾ ಇರ್ತದೆ. ಆ ಹಾಗೆ ಆರ್ಟ್ಸ್ ತಗೊಂಡವರೆಲ್ಲ ದಡ್ರು ಅಂತ ಹೇಳಕ್ಕಾಗಲ್ಲ, ಚೆನ್ನಾಗಿರುತ್ತೆ, ಆರ್ಟ್ಸ್ ಅಲ್ಲಿ ಕೂಡ ಚೆನ್ನಾಗಿರ್ತದೆ. ಹಾಗೆ ನಾನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನಾನು ಓದಿರೋ ಕಾಲೇಜ್ ಯಾವುದು ಅಂತ ಹೇಳಿ. ನಾನು ಓದಿರೋದು ಶಂಕರನಾರಾಯಣ ಕಾಲೇಜು. ಇದರಲ್ಲಿ ಯಾರಾದರೂ ಶಂಕರನಾರಾಯಣ ಕಾಲೇಜಲ್ಲಿ ಓದಿರೋರಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಶಂಕರನಾರಾಯಣ ಗೌರ್ಮೆಂಟ್ ಕಾಲೇಜಲ್ಲಿ ನಾನು ಓದಿರೋದು. ಅಂದ್ರೆ ನಮ್ಮೂರ ಹತ್ರನೇ, ಅಂದ್ರೆ ಸ್ವಲ್ಪ ದೂರ ಆಗ್ತದೆ, ಬಸ್ಸಲ್ಲಿ ಹೋಗಿ ನಾವು ಜರ್ನಿ ಮಾಡಬೇಕು. ಒಂದು ಎಷ್ಟು ಅದು ಕಿಲೋಮೀಟರ್ ಲೆಕ್ಕದಲ್ಲಿ ಹಂಗೆ ಹೇಳಲಿಕ್ಕೆ ಬರುದಿಲ್ಲ, ಒಂದು ಅರ್ಧ ಗಂಟೆ ಜರ್ನಿ ಆಗುತ್ತೆ ನಮ್ಮೂರಿಂದ ಕಾಲೇಜಿಗೂ. ದಿವಸ ಬಸ್ಸಲ್ಲೇ ಹೋಗಿ ಅಪ್ ಆ್ಯಂಡ್ ಡೌನ್ ಮಾಡಿ ಬರ್ತಾ ಇದ್ವಿ ನಾವು. ಅಲ್ಲಿ ಒಂದು ಫೇಮಸ್ ಆಗಿರೋ ಟೆಂಪಲ್ ಕೂಡ ಇದೆ, ಶಂಕರನಾರಾಯಣ ಅಂತ. ಹಳ್ಳಿ ಅದು, ಸಿಟಿ ಏನಲ್ಲ. ಹಾಗೆ ನಾನು ಓದಿರೋದೆಲ್ಲ ನಮ್ಮ ಊರ್ ಪಕ್ಕ ಅಕ್ಕಪಕ್ಕದಲ್ಲೇನೆ, ಅಂದ್ರೆ ಗೌರ್ಮೆಂಟ್ ಸ್ಕೂಲು ಗೌರ್ಮೆಂಟ್ ಕಾಲೇಜಲ್ಲೇ ನಾನು ಓದಿರೋದು. ಅವಾಗೆಲ್ಲ ಪ್ರೈವೇಟ್ ಅಷ್ಟು ಎಲ್ಲ ಹೋಗ್ತಾ ಇರ್ಲಿಲ್ಲ. ನೀವು ರಿಚ್ ಆಗ್ಲಿ ಅಥವಾ ನಿಮ್ಗೆ ಬಡವರಾದ್ರೂ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತಾ ಇದ್ರು, ಗೌರ್ಮೆಂಟ್ ಕಾಲೇಜಿಗೆ ಹೋಗ್ತಾ ಇದ್ರು. ಅವಾಗೆಲ್ಲ ಅಷ್ಟು ಪ್ರಿಫರೆನ್ಸ್ ಇರ್ಲಿಲ್ಲ. ಯಾಕಂದ್ರೆ ಆ ನಾವು ಪ್ರೈವೇಟಲ್ಲೇ ಓದಬೇಕು, ಗೌರ್ಮೆಂಟ್ ಸ್ಕೂಲಿಗೆ ಹೋದರೆ ಚೀಪ್ ಆಗ್ತೀವಿ, ಕೆಲವರದೆಲ್ಲ ಇರ್ತದೆ ಮೈಂಡ್. ಇವಾಗಿನ ಮೈಂಡ್ ಸೆಟ್ ಏನಂದರೆ ದುಡ್ಡು ಇರಲಿ ಇಲ್ಲದೆ ಇರಲಿ, ನಾವು ನಮ್ಮ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಬೇಕು, ಅವರು ಪ್ರೈವೇಟಲ್ಲೇ ಓದಬೇಕು ಅನ್ನೋದೊಂದು ತುಂಬ ಇರ್ತದೆ. ಬಟ್ ಅವಾಗೆಲ್ಲ ಆ ಥರ ಎಲ್ಲ ಇರಲಿಲ್ಲ, ಎಲ್ಲರೂ ಒಂದೇ, ಬಡವರಾಗಲಿ ಶ್ರೀಮಂತರಾಗಲಿ ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾಯಿದ್ರು, ಮತ್ತು ಗೌರ್ಮೆಂಟ್ ಕಾಲೇಜಲ್ಲೇ ಓದ್ತಾಯಿದ್ರು. ಹಾಗೆ ನನ್ನ ಸ್ಕೂಲ್ ಮತ್ತು ಕಾಲೇಜ್ ಹಾಗೆ ನಾನು ಏನು ಓದಿದ್ದು ಹೇಳಿದ್ದೀನಿ. ಹಾಗೆ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನೀವು ಏನು ಜಾಬ್ ಮಾಡ್ತಾ ಇದ್ರಿ ಅಂತ ಹೇಳಿ. ನಾನು ಏನು ಜಾಬ್ ಮಾಡ್ತಾ ಇದ್ದೆ ಅಂದರೆ ಹೇಳಿದರೆ, ಮದುವೆಗಿಂತ ಮುಂಚೆ ನಾನು ಜಾಬ್ ಮಾಡ್ತಿದ್ದೆ. ಮದುವೆ ಆದಮೇಲೆ ನಾನು ಸ್ಕಿಪ್ ಮಾಡಿದ್ದೀನಿ. ಮದುವೆಗಿಂತ ಮುಂಚೆ ನಾನು ಕುಂದಾಪುರದಲ್ಲೇ ಜಾಬ್ ಮಾಡ್ತಾ ಇದ್ದೆ ಆಯಿತಾ. ಆವಾಗ ಮಿಡಲಲ್ಲಿ ನನಗೆ ಒಂದು ಆಫರ್ ಬಂತು. ಏನು ಆಫರ್ ಅಂತ ಹೇಳಿದರೆ, ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಲ್ಲುವಂಥದ್ದು. ಅದು ಬೇರೆ ಯಾರಿಗೂ ಬಂದಿರೋದೊಂದು ಆಫರ್. ಆಮೇಲೆ ಅದು ನನಗೆ ಬಂತು. ಅವರಿಂದ ಅವರು ರಿಜೆಕ್ಟ್ ಮಾಡಿದಾಗ ಅದು ಹೇಗೋ ನನಗೆ ಬಂತು. ನನಗೂ ಮೈಂಡಲ್ಲಿ ಇತ್ತು, ನಾನು ರಾಜಕೀಯಕ್ಕೆ ಹೋಗಬೇಕು, ಪಂಚಾಯತ್ ಎಲೆಕ್ಷನ್ ನಿಂತ್ಕೋಬೇಕು ಅನ್ನೋದು ಮೈಂಡಲ್ಲಿ ಇತ್ತು. ಬಟ್ ಇಷ್ಟು ಬೇಗ ಮದುವೆಗಿಂತ ಮುಂಚೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ನಿಂತ್ಕೋಬೇಕನ್ನೋದೆಲ್ಲ ನನ್ನ ಮೈಂಡಲ್ಲಿ ಇರಲಿಲ್ಲ ಆಯಿತಾ. ಅಂದರೆ ನನಗೆ ಆಫರ್ ಬಂತು. ನನ್ನ ತಮ್ಮ ತುಂಬ ಸಪೋರ್ಟಿವ್ ಆಯಿತಾ. ಅವ್ನು ಯಾವುದಕ್ಕಾದ್ರೂ ನೀನು ಹಾಂ ನೀನು ಹೋಗು ಮಾಡು ಅನ್ನೋದನ್ನ ಬಗ್ಗೆ ಅವನು ಎಲ್ಲದಕ್ಕೂ ನನಗೆ ನಂಗೆ ಆ್ಯಕ್ಚುಲಿ ಅವ್ನು ಕಾಲೇಜಿಗೆ ಹೋಗ್ಬೇಕಾದ್ರೂ ಅಷ್ಟೇ, ಅವನೇ ನನ್ನ ಕಾಲೇಜಿಗೆ ಹೋಗಲಿ ಅಂದರೆ ನಮ್ಮನೇಲಿ ಅವೆಲ್ಲ ಅವಾಗೆಲ್ಲ ಓದಿಸ್ಲಿಕ್ಕೆಲ್ಲ ತುಂಬ ಕಷ್ಟ ಇತ್ತು. ಅವನೇ ಪಾಪ ಹೋಗು ಅಂತ ಅವನೇ ದುಡ್ಡು ಕೊಟ್ಟು ನನ್ನ ಕಳಿಸಿದ್ದ ನನ್ನ ತಮ್ಮ ಕಾಲೇಜಿಗೆ ಹೋಗು ಅಂತ. ಅಷ್ಟು ಸಪೋರ್ಟಿವ್ ನನ್ನ ತಮ್ಮ. ಅವನು ಯಾವುದಕ್ಕೂ ಹೋಗಬೇಡ, ಇದು ಮಾಡಬೇಡ, ಅದು ಮಾಡಬೇಡ ಅಂತ ಯಾವತ್ತೂ ಹೇಳಿಲ್ಲ. ಹಾಗೆ ಈಗ ಎಲೆಕ್ಷನ್ ವಿನ್ ಆಗೋದು, ಸೇರುದು ಅಂದರೆ ಎಲೆಕ್ಷನಲ್ಲಿ ನಾನು ವಿನ್ ಆಗಬೇಕು ಅಥವಾ ಅದಕ್ಕೂ ತುಂಬಾ ಅವನದು ಒಂದು ಎಫರ್ಟ್ ಇತ್ತು. ಹಾಗೆ ಅವನು ಸಹ ಹೇಳಿದ ನನಗೆ, ನೀನು ನೋಡು ಎಲೆಕ್ಷನ್ ನಿಂತ್ಕೊಳ್ಳೋದಾದ್ರೆ ನಿಂತ್ಕೊ ಅಂತ ಹೇಳ್ದ. ಆಮೇಲೆ ನಂದೊಂದು ಅಭ್ಯಾಸ ಇದೆ ಆಯ್ತಾ, ಯಾವುದನ್ನು ಆಗದ ಆಗೋದಿಲ್ಲ ಅನ್ನೋದಿಲ್ಲ, ಯಾವುದಾದ್ರೂ ನನಗೆ ಮಾಡಬೇಕು, ನಂಗೆ ಗೊತ್ತಿಲ್ಲದಿರೋದನ್ನ ನಾನು ಮಾಡಲೇಬೇಕು, ಅದನ್ನು ಕಲ್ತ್ಕೊಂಡಾಗ್ಲಿ ಹೇಗಾದರೂ. ಈಗ ಯೂಟ್ಯೂಬ್ ಮಾಡಿದ್ದೀನಲ್ಲ ಹಾಗೆ ಯಾವುದು ಹೊಸದಾಗಿರೋದನ್ನ ನಂಗೆ ಕಲಿಬೇಕು ಅನ್ನೋ ಕ್ಯೂರಿಯಾಸಿಟಿ ತುಂಬ ಜಾಸ್ತಿ. ಹಾಗೆ ಅದ್ರ ಮೇಲೆ ತುಂಬ ಎಫರ್ಟ್ ಹಾಕ್ತೀನಿ ನಾನು. ಯಾವುದನ್ನು ಈಸಿಯಾಗಿ ಅಷ್ಟು ಈಸಿಯಾಗಿ ನನ್ನ ಹತ್ರ ಆಗಲ್ಲ ಅಂತ ಬಿಡೋ ಮಾತೇ ಇಲ್ಲ ನಂದು. ತುಂಬ ನನಗೆ ಇಷ್ಟ ಆ ಥರ, ಅಂದರೆ ಆ ಥರ ಲೈಫು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಯಾಕೆ ನಾನು ನಿಲ್ಬಾರ್ದು ಅಂತ ಹೇಳಿ ನಾನು ಎಲೆಕ್ಷನಿಗೆ ನಿಂತ್ಕೊಳ್ಳುವ ಅಂತ ಬಂದೆ. ಆಮೇಲೆ ಅದೆಲ್ಲ ಪ್ರೊಸೀಜರ್ ಇರುತ್ತಲ್ವಾ, ಅಲ್ಲಿ ಪಂಚಾಯತಿಗೆ ಹೋಗಬೇಕು, ನಾನು ನಾಮಿನೇಷನ್ ಮಾಡಬೇಕು, ನಾಮಿನೇಷನ್ ಫೈಲ್ ಮಾಡಬೇಕು ಅಂಥದ್ದೆಲ್ಲ ಇರ್ತದಲ್ಲ. ಅವರೆಲ್ಲ ನಾನು ನೋಡಿ ಅನ್ಕೋತಿದ್ರು, ಇಷ್ಟು ಚಿಕ್ಕ ಹುಡುಗಿ ಹುಡುಗಿ ಬಂದು ಎಲೆಕ್ಷನ್ ನಿಂತಿದೆ ಅಂದರೆ ಮದುವೆಗಿಂತ ಮುಂಚೆ ಇವಾಗ ನಮ್ಮ ಮದುವೆ ಆಗಿ ಏಳು ವರ್ಷ ಆಯಿತು. ಏಳು ವರ್ಷ ಅಂದರೆ ಮದುವೆಗಿಂತ ಮುಂಚೆ ಅಂದರೆ ಸುಮಾರು ಒಂದು ಹತ್ತು ಹತ್ತು ವರ್ಷ ಆಯಿತು. ಟೆನ್ ಟೆನ್ ಇಯರ್ಸ್ ಇದು ಹಿಂದಿದ ಕತೆ ಇದು. ಆವಾಗ ಇಷ್ಟೇನು ಚಿಕ್ಕ ಹುಡುಗಿ ಇವಳು ಎಲೆಕ್ಷನಿಗೆ ನಿಂತ್ಕೊಂತಾಳ ಅನ್ನೋದು ಕೆಲವ್ರ ಮೈಂಡಲ್ಲಿ ಆಯಿತಾ. ನಾನು ಅದನ್ನೆಲ್ಲ ತಲೆ ಹಾಕ್ತಿಲ್ಲ, ಬಟ್ ಎಲೆಕ್ಷನ್ ವಿನ್ ಆಗಿ ಕೆಲವ್ರು ನನ್ನ ಜೊತೆ ಮಾತಾಡುವಾಗ ಹೇಳ್ತಾ ಇದ್ರು, ಇಷ್ಟು ಚಿಕ್ಕ ಹುಡುಗಿ ಇವಳು ಎಲೆಕ್ಷನ್ಗೆ ನಿಂತ್ಕೊಳಕ್ ಬಂದಿದ್ದಾಳ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರು. ಸೊ ಹಾಗಾಗಿ ನಾನು ನಿಂತ್ಕೊಂಡೆ. ಆಮೇಲೆ ನಿಂತ್ಕೊಂಡು ನಾಮಿನೇಷನ್ ಎಲ್ಲ ಆಯಿತು. ಆಮೇಲೆ ಗೊತ್ತಲ್ಲ ಕ್ಯಾನ್ವಾಸಿಗೆ ಹೋಗುದು, ಎಲ್ಲ ಕಡೆ ತಿರ್ಗಾಡೋದು, ಎಲ್ಲರಿಗೆ ಕನ್ವಿನ್ಸ್ ಮಾಡಿ ನಾವು ವಿನ್ ಆಗ್ತೀನೋ ಬಿಡ್ತೀನೋ ನಂಗಂತೂ ಗೊತ್ತಿರಲಿಲ್ಲ. ಬಟ್ ಎಷ್ಟು ನಮ್ಮ ವಾರ್ಡಲ್ಲಿ ತೌಸಂಡ್ ಎಷ್ಟೋ ಮೇಲೆ ಜನರಿದ್ದಾರೆ. ದೊಡ್ಡದು ಒಂದು ವಾರ್ಡ್ ಆಯ್ತಾ. ಅಷ್ಟು ವಾರ್ಡಿಗೆ ಒಂದು ನಾಲ್ಕೈದು ರೌಂಡ್ ತಿರ್ಗಿಸಿದ್ದಾರೆ. ನನ್ನ ಲೈಫಲ್ಲೇ ಅಷ್ಟು ತಿರ್ಗಾಡಿಲ್ಲ, ಅಷ್ಟು ತಿರ್ಗಾಡಿ. ಆಮೇಲೆ ನನ್ನ ಅಪೋಸಿಟ್ ಕ್ಯಾಂಡಿಡೇಟ್ ನಿಂತಿರೋದು ಒಬ್ರು ಲೇಡಿ ಆಯ್ತಾ. ಅವರು ಆಲ್ರೆಡಿ ಗೆದ್ದು ಅವರು ಪಂಚಾಯತಲ್ಲಿ ಉಪಾಧ್ಯಕ್ಷ ಏನೋ ಆಗಿದ್ರು. ಸೊ ಹಾಗಾಗಿ ಆ ಥರ ಅವ್ರ ಎದುರುಗಡೆ ನಾನು ನಿಂತಿದ್ದೆ. ನಂಗೇನು ಗೆಲ್ತೀನಿ ಅನ್ನೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಬಟ್ ನನ್ನ ಪ್ರಯತ್ನ ಮಾತ್ರ ಇತ್ತು, ನಾನು ಗೆಲ್ಲಬೇಕು ಅನ್ನೋದೊಂದು, ಮತ್ತೆ ದೇವ್ರಿಚ್ಛೆ. ಹಾಗಾಗಿ ನಾನೆಲ್ಲ ಆಯಿತು, ಕ್ಯಾನ್ವಾಸ್ ಆಯಿತು, ಎಲೆಕ್ಷನ್ ಎಲ್ಲ ಆಯಿತು, ನಾನು ವಿನ್ ಆದೆ ಆಯಿತಾ. ವಿನ್ ಆಗಿ ಎಷ್ಟೋ ಒನ್ ನೈಂಟಿ ಎಷ್ಟೋ ವೋಟ್ ಲೀಡಲ್ಲಿ ನಾನು ವಿನ್ ಆದೆ. ತುಂಬಾನೇ ಖುಷಿ ಆಯ್ತಾ. ಅವಾಗ ಒಂಥರ ಏನು ಎಲ್ಲರೂ ಹಾರ ಎಲ್ಲ ಹಾಕಿ, ಮತ್ತೆ ಪೇಪರಲ್ಲೆಲ್ಲ ಫೋಟೋ ಬರ್ತಾ ಇತ್ತು, ಹಾಗೆ ಎಲ್ಲರೂ ವಿಶ್ ಮಾಡ್ತಾ ಇದ್ರು. ಹಾಗೆ ತುಂಬ ಒಂಥರ ಡಿಫ್ರೆಂಟ್ ಲೈಫು, ಒಂಥರ ಡಿಫ್ರೆಂಟ್ ಆಗಿತ್ತದು. ಹಾಗೆ ನೆಕ್ಸ್ಟ್ ಏನಾಯಿತು ಅಂದರೆ ವಿನ್ ಆಯಿತು. ನಾನು ಒಂದು ಪಂಚಾಯತ್ ಮೆಂಬರ್ ಅಂತ ಆದೆ. ಅದಾದಮೇಲೆ ಅಧ್ಯಕ್ಷ ಅಂತ ಆಗಬೇಕಲ್ಲ. ನಮ್ಮ ವಾರ್ಡಲ್ಲಿ ಯಾವಾಗಲೂ ಬೇರೆ ಪಾರ್ಟಿನೇ ಬರುತ್ತೆ. ನಾನು ಬಿ ಜೆ ಪಿಯಿಂದ ಗೆದ್ದಿದ್ದು. ಹಾಗಾಗಿ ನಮ್ಮ ವಾರ್ಡಲ್ಲಿ ಎರಡೇನೋ ಅವಾಗ ಬಿ ಜೆ ಪಿ ಲೀಡರ್ ಗೆದ್ದಿದ್ರು. ಆಮೇಲೆ ನಮ್ಮ ವಾರ್ಡಲ್ಲಿ ತುಂಬ ಜನ ನಮಗೆ ಅಧ್ಯಕ್ಷರು ಬೇಕು, ನಮ್ಮ ವಾರ್ಡಿಗೆ ಕೊಡಿ ಅಂದರೆ ಯಾವಾಗ ಎಷ್ಟು ಹಾಫ್ ಹಾಫ್ ಇಯರ್ಸ್, ಎರಡೂವರೆ ವರ್ಷ ಎರಡೂವರೆ ವರ್ಷ ಏನೋ ಇತ್ತು. ಹಾಗಾಗಿ ನಮ್ಮ ವಾರ್ಡಲ್ಲೇ ಕೊಡಿ ಕೊಡಿ ಅಂತ ಕೇಳಿದರು. ಸೊ ಹಾಗಾಗಿ ನಾನೆಂತ ಮಾಡಿದೆ ಅಂದರೆ ಆಯಿತು ಅಂತ ಹೇಳಿ ಕೆಲವರು ಹೇಳಿದರು ಬೇಡ, ಅವಳಿಗೆ ಚಿಕ್ಕ ಹುಡುಗಿ ಇವಾಗಲೇ ಅಧ್ಯಕ್ಷರು ಕೊಟ್ಟರೆ ಅವಳಿಗೆ ಮಾಡ್ಲಿಕ್ಕೆ ಆಗಲ್ಲ, ಅವಳಿಗೆ ಅದನ್ನ ನಡ್ಸ್ಕೊಂಡು ಹೋಗೋ ಕೆಪಾಸಿಟಿ ಇಲ್ಲ, ಸೊ ಅಂತ ತುಂಬ ಜನ ಬೇಡ ಬೇಡ ಅಂತ ಹೇಳಿದ್ರು. ಆದರೆ ನಮ್ಮ ವಾರ್ಡಲ್ಲಿ ತುಂಬ ಜನ ಸಪೋರ್ಟ್ ಮಾಡಿ, ಕೊಡೋದಾದ್ರೆ ಫಸ್ಟೇ ಕೊಡಿ, ಸೆಕೆಂಡ್ ಟರ್ಮ್ ಬೇಡ, ಮತ್ತೆ ಮದುವೆಗಿದ್ವೆ ಆದರೆ ಕಷ್ಟ ಆಗುತ್ತೆ, ಬೇಡ, ಫಸ್ಟ್ ಟರ್ಮೇ ಕೊಡಿ ಅಂತ ಹೇಳಿದ್ರು. ಆಮೇಲೆ ಅಧ್ಯಕ್ಷರು ಕೂಡ ಆದೆ. ಸೊ ಹಾಗೆ ನಮ್ಮದು ಲೈಫು ಇತ್ತು. ನಾನು ಪಾಲಿಟಿಕಲಲ್ಲಿದ್ದೆ, ಹಾಗೆ ಪಂಚಾಯತ್ ಅಧ್ಯಕ್ಷರಾಗಿ ಹಾಗೆ ನನ್ನ ಒಂದು ಬೇರೆ ಥರ ಜರ್ನಿನ ಶುರು ಮಾಡಿದ್ದೆ ಆಯಿತಾ. ನಾನು ಫಸ್ಟ್ ಎಲೆಕ್ಷನ್ಗೆ ನಾಮಿನೇಷನ್ ಮಾಡೋಕೆ ಹೋಗುವಾಗ ಬೋರ್ಡಲ್ಲಿ ಹೆಸರಿತ್ತು, ಅಧ್ಯಕ್ಷರು ಇಂತಿಂಥವರು ಇಂತಿಂಥವರು ಅಂತಿತ್ತು. ಅದು ನೋಡ್ಬಿಟ್ಟು ನನ್ನ ಹೆಸರು ಇಲ್ಲೇ ಬರಬೇಕು ಅಂತ ನಾನು ಮೈಂಡಲ್ಲಿ ಅನ್ಕೊಂಡಿದ್ದೆ ಆಯ್ತಾ. ಬಟ್ ಅದು ಹಾಗೆ ಆಗುತ್ತಂತ ನಂಗೆ ಗೊತ್ತಿರಲಿಲ್ಲ. ಈ ವಿಷಯ ನಾನು ನಿಮ್ಗೆ ಯಾಕೆ ಹೇಳಿದೆ ಅಂದ್ರೆ, ಇದೆಲ್ಲ ಹೇಳೋ ಅವಶ್ಯಕತೆ ಇರಲಿಲ್ಲ, ಆದರೂ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ ನಿಮಗೆ, ದೇವ್ರೇನಾದ್ರೂ ಕೊಡೋದಿದ್ರೆ ಅದು ನಮ್ಮ ಹಣೆಯಲ್ಲಿ ಬರ್ದಿದೆ ಅಂದ್ರೆ ನೀವು ಯಾವತ್ತೂ ಯಾರಿಂದನೂ ತಪ್ಸಕ್ಕಾಗಲ್ಲ, ಅದು ಕೊಟ್ಟೇ ಕೊಡ್ತಾರೆ. ನೀವು ಈ ಟೈಮಲ್ಲಿ ಅವರು ನಿಮ್ಗೆ ಕೊಡದೆ ಇರ್ಬೋದು, ಆದ್ರೆ ನಿಮ್ಮ ಹಣೆಯಲ್ಲಿ ಅದು ಬರ್ದಿತ್ತು ಅಂದ್ರೆ ನಿಜವಾಗ್ಲೂ ಅದು ಇವತ್ತೆಲ್ಲ ನಾಳೆ ನಿಮ್ಗೆ ಸಿಕ್ಕೇ ಸಿಗ್ತದೆ. ಅದಕ್ಕೆ ನೀವು ಏನು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ಬೇಕಷ್ಟೇ. ದೇವ್ರು ಕೊಡೋ ಟೈಮಿಗೆ ನಿಮ್ಗೆ ಕೊಟ್ಟೇ ಕೊಡ್ತಾರೆ. ಈ ಇಷ್ಟೊಂದು ಸ್ಟೋರಿ ನಿಮ್ಗೆ ಯಾಕೆ ಹೇಳ್ದೆ ಹೇಳೋ ಅವಶ್ಯಕತೆ ಇರ್ಲಿಲ್ಲ. ನಾನು ಏನ್ ವರ್ಕ್ ಮಾಡ್ತೀನಿ ಶಾರ್ಟ್ ಆಗಿ ಹೇಳ್ಬೋದಿತ್ತು. ಬಟ್ ಲೈಫಲ್ಲಿ ನಿಮ್ಗೆ ಏನಾದ್ರೂ ಒಂದು ದೇವ್ರು ಕೊಡ್ಬೇಕಂತ ಕಾಯ್ತಾ ಇದ್ರೆ ಅದನ್ನ ಕೊಟ್ಟೇ ಕೊಡ್ತಾರೆ. ಯಾವತ್ತೂ ನೀವು ಬೇಜಾರಾಗಬೇಡಿ, ನಂಗೆ ಕೊಟ್ಟಿಲ್ಲ ದೇವ್ರು, ಇಷ್ಟೇ ಕೊಟ್ಟಿದ್ದಾರೆ, ಅಯ್ಯೋ ನಾನು ಇಷ್ಟು ಕಷ್ಟ ಪಡ್ತಿದ್ದೀನಿ ಕೊಟ್ಟಿಲ್ಲ. ಅಥವಾ ಯೂಟ್ಯೂಬ್ ಮಾಡುವವರಿಗಾದ್ರೂ ಅಷ್ಟೇ, ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ವ್ಯೂಸ್ ಬರ್ತಾ ಇಲ್ಲ, ವಾಚ್ ಟೈಮ್ ಆಗ್ತಿಲ್ಲ, ಅಥವಾ ಸಬ್ಸ್ಕ್ರೈಬರ್ ಆಗ್ತಾ ಇಲ್ಲ ಅನ್ನೋದನ್ನ ಮೈಂಡಿಂದ ತೆಗ್ದಾಕ್ಬಿಡಿ. ಇವತ್ತಲ್ಲ ನಾಳೆ ನಿಮ್ಗೆ ಸಕ್ಸಸ್ ಸಿಗುದಾದ್ರೆ ಸಿಕ್ಕೇ ಸಿಗ್ತದೆ, ದೇವ್ರು ಕೊಟ್ಟೆ ಕೊಡ್ತಾರೆ. ಪ್ರಯತ್ನ ನಮ್ದು, ಫಲ ಕೊಡೋ ದೇವ್ರು ಕೊಟ್ಟೆ ಕೊಡ್ತಾರೆ. ಅದಕ್ಕೆ ಈ ಸ್ಟೋರಿನ ಹೇಳ್ದೆ ಆಯ್ತಾ. ತುಂಬಾ ಜನ ಅನ್ಕೊಂತೀರಾ ಲೈಫಲ್ಲಿ ನನ್ಗೇನು ಮಾಡಕ್ಕಾಗ್ತಿಲ್ಲ, ನಾನು ಏನ್ ಮಾಡಿದ್ರು ನಂಗೆ ಒಳ್ಳೇದಾಗ್ತಿಲ್ಲ ಅನ್ನೋರಿಗೆ ಇದೊಂದು ನಾನು ನನ್ನ ವಿಷಯದಲ್ಲಿ ನಿಮ್ಗೊಂದು ಹೇಳ್ತಾ ಇರೋದು. ಆ ಅದು ಅದಕ್ಕೆ ಇಷ್ಟು ದೊಡ್ಡ ಲಾಂಗ್ ಸ್ಟೋರಿಯನ್ನ ಹೇಳ್ದೆ. ಹಾಗೆ ನೆಕ್ಸ್ಟ್ ಒಂದು ಕ್ವಶನ್ ಬಂದು, ನೀವು ಪ್ರಿಯಾ ಸಿಸ್ಟರ್ ಮನೆಗೆ ಯಾಕೆ ಹೋಗಲ್ಲ ಇವಾಗ? ಪ್ರಿಯಾ ಸಿಸ್ಟರ್ ಮನೆಗೆ ಯಾಕೆ ಹೋಗಲ್ಲ ಅಂದ್ರೆ ಆ ಅವರದ್ದು ಇನ್ನೂ ಮನೆ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಒಂದು ಸುಮಾರು ಕೆಲಸ ಅವರದ್ದು ಬಾಕಿ ಇದೆ. ಈ ಮೂಮೆಂಟ್ ಅಲ್ಲಿ ಅವರ ಮನೆಗೆ ಹೋಗಿ ಅವರಿಗೆ ರಗಳೆ ಕೊಡಕ್ಕೆ ನಂಗೆ ಇಷ್ಟ ಇಲ್ಲ, ನಂಗೆ ಹೋಗ್ಬೇಕಂತ ಇದೆ. ಬಟ್ ಮೊದ್ಲಾದ್ರೆ ಮಂಗಳೂರು ಸಿಟಿ ಒಳಗೆ ಇದ್ರಾಯ್ತ ಅವರು, ಆ ಇಲ್ಲೇ ನಮ್ಗೆ ಹೋಗಿ ಬರ್ಬೋದಾಗಿತ್ತು. ಒಂದೇ ಬರ್ಡೇ ಇದ್ರೆ, ಏನೋ ಸೆಲೆಬ್ರೇಷನ್ ಇದ್ರೆ ಹೋಗಿ ಬರ್ಬೋದು. ಇವಾಗ ಆಗಲ್ಲ, ಅವರು ಮಂಗಳೂರಿಂದ ಹೊರಗಿರುದು. ಅಂದ್ರೆ ನಮ್ಗೆ ಸಂಜೆ ಟೈಮಲ್ಲೆಲ್ಲ ಹೋಗಿ ಎಲ್ಲ ಏನಾದ್ರು ಫಂಕ್ಷನ್ ಇದ್ರೂ ಹೋಗಿ ವಾಪಸ್ ಬರ್ಲಿಕ್ಕೆ ಆಗುದಿಲ್ಲ. ಹಾಗೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅಂತ ಕೇಳೋದಕ್ಕೆ ನಿಮ್ಗೆ ಬೇಕಾದ್ರೆ ನಾನು ಮೇಲೆ ಹಾಕ್ತೀನಿ, ನಾನು ಮೆಸೇಜ್ ಮಾಡಿರೋದು. ಹಾಗೆ ಅಂಕಲ್ ಕಾಲ್ ಮಾಡ್ತಾ ಇರ್ತಾರೆ, ಹೇಗಿದ್ದೀರಾ, ಆಂಟಿ ಕೂಡ ಕಾಲ್ ಮಾಡ್ತಿರ್ತಾರೆ, ವಿಚಾರಿಸ್ತೀವಿ, ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀವಿ ಆಯ್ತಾ. ಅಂದ್ರೆ ನಾನು ಹೋಗ್ಲಿಕ್ಕೆ ಆಗಿಲ್ಲ, ಅಂದ್ರೆ ಅವ್ರ ಮನೆಯೆಲ್ಲ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅವರಿಗೆ ಅವರದ್ದೇ ಆದ ಪರ್ಸನಲ್ ಟೆನ್ಷನ್ ಇರ್ತದೆ, ಅಂದ್ರೆ ಇನ್ನು ಮನೆ ಕಂಪ್ಲೀಟ್ ಆಗ್ಬೇಕು, ಎಲ್ಲರಿಗೂ ಒಂದು ಆಸೆ ಇರ್ತದಲ್ವಾ. ಸೊ ಹಾಗಾಗಿ ಅವರದ್ದೇ ಆದ ಒಂದು ಇದ್ರಲ್ಲಿ ಇರ್ತಾರೆ. ಬಟ್ ಎಲ್ಲವನ್ನ ನಾವು ಪಬ್ಲಿಕ್ ಅಲ್ಲಿ ತೋರ್ಸ್ಕೊಳ್ಲಿಕ್ಕೆ ಆಗಲ್ಲ ಯಾರಿಗೇ ಆದ್ರೂ ಅಷ್ಟೇ. ಆ ಮೂಮೆಂಟ್ ಅಲ್ಲಿ ನಾವು ಹೋಗಿ ಅವರಿಗೆ ಕಿರಿಕಿರಿ ಮಾಡಬಾರ್ದು. ಮತ್ತೆ ಸ್ವಲ್ಪ ಮನೆ ಎಲ್ಲ ಕಂಪ್ಲೀಟ್ ಆಗ್ಲಿ, ನಂಗೆ ಚಂದವಾಗಿ ಫುಲ್ ಮನೆ ನೋಡ್ಬೇಕಂತ ಆಸೆ ಉಂಟು, ಹೋಗೇ ಹೋಗ್ತೀವಿ. ಹಾಗೆ ನಾವು ನೆನಪಂತೂ ಬಿಟ್ಟಿಲ್ಲ, ಅವ್ರು ಮಾಡಿರೋ ಹೆಲ್ಪ್ ನಾನು ಯಾವತ್ತೂ ಮರೆಯಕ್ಕೆ ಆಗೋದಿಲ್ಲ, ಮರೆಯೋದು ಇಲ್ಲ. ಒಂದ್ ರೂಪಾಯಿ ದುಡ್ದಿದ್ರು ಅವರಿಂದನೇ ದುಡ್ದಿರೋದು, ಅದೊಂದು ನನಗೆ ಖುಷಿ ಇದೆ. ನಾನು ಅನ್ಕೊಂತೀನಿ ವ್ಯೂಸ್, ಕೆಲವರೆಲ್ಲ ಹೇಳ್ತೀರಾ ನಿಮ್ಗೆ ವ್ಯೂಸ್ ಬರಲ್ಲ, ನಿಮ್ ವಿಡಿಯೋ ಬೋರ್ ಆಗುತ್ತೆ ಹಾಗೆ ಹೇಗೆ ಅಂತ. ಏನ್ ಮಾಡಕ್ಕಾಗಲ್ಲ, ಎಲ್ಲರಿಗೂ ಇಷ್ಟವಾಗಿ ನಾವಿರೋ ಇರಕ್ಕಾಗಲ್ಲ. ಇಷ್ಟಾದ್ರೂ ಆಯ್ತಲ್ಲ, ನಾನು ಮಾನಿಟೈಸೇಷನ್ ಆಯ್ತು, ವಾಚ್ ಟೈಮ್ ಕಂಪ್ಲೀಟ್ ಆಯ್ತು, ಸಬ್ಸ್ಕ್ರೈಬರ್ ಗೈನ್ ಆಯ್ತು, ಹಾಗೆ ಯೂಟ್ಯೂಬಿಂದ ಅಮೌಂಟ್ ತಗೊಂಡಿದ್ದೀನಿ. ಇಷ್ಟಾದರೂ ಖುಷಿ ಪಡಬೇಕು, ಯಾಕಂದರೆ ನಾಳೆ ಏನಾಗುತ್ತೋ ಗೊತ್ತಿಲ್ಲ. ನೀವು ಎಷ್ಟೇ ಡಯಟ್ ಮಾಡಿ ಅದು ತಿಂದಿಲ್ಲ ಇದು ತಿಂದಿಲ್ಲ, ನಾನು ಹಾಗಿದ್ದೀನಿ, ನಾನು ಎಷ್ಟು ಬ್ಯೂಟಿ ಕಾನ್ಷಿಯಸ್ ಇದೆ, ನಾನು ಇಷ್ಟು ಹೆಲ್ತ್ ಕಾನ್ಷಿಯಸ್ ಇದೆ ಅಂದ್ರೂ ನಮ್ಮ ಟೈಮ್ ಬಂದಾಗ ನಾವು ಹೋಗಲೇಬೇಕಾಗುತ್ತೆ. ನೀವೆಷ್ಟೇ ಡಯಟ್ ಮಾಡಿ, ಏನೇ ತಿನ್ನಿ ಏನೇ ಬಿಡಿ, ಅಷ್ಟು. ಅದಕ್ಕೆ ನಾನು ಹೇಳೋದು, ಎಂತ ತಿನ್ನಬೇಕೋ ತಿನ್ನಿ, ಹಾಗೆ ಹೇಗಿರಬೇಕು ಹಾಗೆ ಹ್ಯಾಪಿಯಾಗಿರಿ. ಅವ್ರ ಜೊತೆ ಜಗಳ ಮಾಡ್ಕೊಂಡು ಇವ್ರ ಬಗ್ಗೆ ಚಾಡಿ ಹೇಳಿ ಆ ಥರ ಬದುಕೋದಕ್ಕಿಂತ ಎಲ್ಲರನ್ನೂ ಇಷ್ಟಪಡಿ, ಎಲ್ಲರ ಜೊತೆ ಚೆನ್ನಾಗಿ ಬದುಕಿ. ನಾಳೆ ಏನಾಗುತ್ತೋ ಯಾರಿಗೂ ಗೊತ್ತಿರಲ್ಲ ಅಲ್ವಾ? ನನ್ನ ಜೀವನ ಏನಾಗ್ಬೋದು ಅಥವಾ ಇನ್ನೊಬ್ಬರ ಜೀವನ ಏನಾಗ್ಬೋದು ಗೊತ್ತಿಲ್ಲ. ಎರಡು ದಿವಸ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡಬೇಕು. ಹಾಗೆ ಇಷ್ಟಾದರೂ ನನ್ನ ಚಾನಲ್ ಗ್ರೋ ಆಯ್ತಲ್ಲ ಅನ್ನೋ ಖುಷಿ ನನಗಿದೆ. ನನ್ನ ಎಫರ್ಟ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ, ನಾನು ಎಫರ್ಟ್ ಹಾಕ್ತಾ ಇರ್ತೀನಿ. ಹಾಗೆ ನನ್ನ ಮಗಳು ನನಗೆ ತುಂಬಾ ಸಪೋರ್ಟಿವ್. ಹಾಗೆ ನೀವು ನನ್ನ ವ್ಯೂವರ್ಸ್ ತುಂಬ ಜನ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತೀರಾ, ನೀವೇ ನನಗೆ ಸಪೋರ್ಟು. ಹಾಗಾಗಿ ಯೂಟ್ಯೂಬ್ ಬಿಡುವ ಮಾತೇ ಇಲ್ಲ. ಇವತ್ತೆಲ್ಲ ನಾಳೆ ಒಂದು ಹಂತದಲ್ಲಿ ನಾನು ಸಕ್ಸಸ್ ಆಗೇ ಆಗ್ತೀನಿ. ಅಷ್ಟೇ. ನೀವು ಕೇಳಿರೋ ಕ್ವಶನಿಗೆ ನಾನು ಆನ್ಸರ್ ಮಾಡಿದ್ದೀನಿ. I hope ಇವತ್ತಿನ ವಿಡಿಯೋ ನಿಮ್ಗೊಂದು ಮೋಟಿವೇಶನಲ್ ವಿಡಿಯೋ ಆಗ್ಬೋದು. ಯಾರಾದರೂ ಲೈಫಲ್ಲಿ ತುಂಬ ನೋವು ಪಟ್ಕೊಂಡಿದ್ರೆ ಅಥವಾ ಏನಾದರೂ ನಿಮಗೆ ಬೇಜಾರಿದ್ರೆ, ನನ್ನ ಹತ್ರ ಏನೂ ಆಗ್ತಾ ಇಲ್ಲ ಅನ್ನೋರು ಈ ವಿಡಿಯೋ ನೋಡಿ. ಯಾಕಂದರೆ ಲೈಫಲ್ಲಿ ಕಷ್ಟಪಟ್ಟರೆ ಯಾವತ್ತೂ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಬೇಜಾರು ಮಾಡ್ಕೋಬೇಡಿ, ದೇವ್ರು ಕೊಡೋದಾದ್ರೆ ಕೊಡ್ತಾರೆ, ಅದು ಯಾವ ಟೈಮಲ್ಲಿ ಕೊಡ್ಬೇಕಂತ ಅವ್ರಿಗೆ ಗೊತ್ತುಂಟು, ಕೊಡ್ತಾರೆ, ಬೇಜಾರು ಮಾಡ್ಕೋಬೇಡಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆಯ್ತಂದ್ರೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಒಂದು ಒಳ್ಳೆ ವ್ಲಾಗ್ ಬರ್ತಾ ಇದೆ, ವೇಟ್ ಮಾಡಿ. ಹಾಗೆ ಹೀಗೆ ಸಪೋರ್ಟ್ ಮಾಡಿ ನನಗೆ, ನನ್ನ ಮಗಳಿಗೆ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.